ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಒಂದು ಕಡೆ ಕಾವೇರಿನ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗ್ತಾರೆ. ಕಾವೇರಿ, ಇನ್ನು ನನ್ನ ಮಗ ಬರ್ತಾನೋ ಇಲ್ವೋ ನನ್ನ ಬಿಡಿಸಿಕೊಳ್ಳೋಕೆ, ಏನು ಮಾಡೋದು, ಅವನು ನನ್ನನ್ನು ನಂಬಿದರೆ ಸಾಕು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾಳೆ. ಈ ಕಡೆ ಕೃಷ್ಣ, ವೈಷ್ಣವ್ ಇಬ್ಬರು ಅವಳನ್ನು ಬಿಡಿಸಿಕೊಂಡು ಬರಬೇಕು ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಕಡೆ ಹೊರಡುತ್ತಾರೆ. ಇನ್ನೊಂದು ಕಡೆ ಕೀರ್ತಿ ಅವರ ತಾಯಿ ಬಂದು, ಮಗಳೇ ನೀನು ಸಿಕ್ಬಿಟ್ಟೆ, ನೀನು ಬದುಕಿರೋದು ನೋಡಿ ನನಗೆ ತುಂಬ ಖುಷಿ ಆಯಿತು, ಬಾ ಅಮ್ಮ ನಮ್ಮ ಮನೆಗೆ ಹೋಗೋಣ ಅಂತ ಹೇಳಿದ್ದಕ್ಕೆ ಅವಳು ಆಡುವುದು ನೋಡಿ ಅನುಮಾನ ಬರುತ್ತದೆ. ಹೌದಾ ಮೇಡಮ್, ತುಂಬ thanks, ನಂದು ಹೇಗಿತ್ತು ಏನು ಅಂತ ಹೇಳಿ ಮಾತಾಡ್ತಾಳೆ. ಆಗ ಕೊನೆಗೆ ಎಲ್ಲರಿಗೂ ಅವಳ ಮೇಲೆ ಅನುಮಾನ ಬರುತ್ತದೆ. ಆದರೂ ಸುಮ್ಮನೆ ಇರುತ್ತಾರೆ. ಸುಪ್ರೀತಾ, ತಾಯಿ ಅಂದರೆ ಹಾಗೆ ಅಲ್ವಾ ಕೀರ್ತಿ, ಏನು ಕೀರ್ತಿ ನೀನು ಕಾಮಿಡಿ ಮಾಡ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ, ಹೌದು ಮಮ್, ಸುಮ್ಮನೆ ಹೇಳಿದೆ, ತಮಾಷೆ ಮಾಡಿದೆ ಅಂತ ಹೇಳಿ ಹೇಳ್ತಾಳೆ. ಆದರೆ ಅವಳ ನಡವಳಿಕೆಯಲ್ಲಿ ಅನುಮಾನ ಶುರುವಾಗಿದೆ. ನಿಜವಾಗಲೂ ಕೀರ್ತಿ ಬದುಕಿದ್ದಾಳ ಅಥವಾ ಸುಪ್ರೀತನೇ ನಾಟಕ ಮಾಡಿ ಕೀರ್ತಿ ಥರ ಇರುವ ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದಾಳ? ಅವಳು ಮಾಡುವುದು, ಮರೆತು ಹೋಗುವ ಥರ ನಾಟಕ ಮಾಡುತ್ತಾ ಇರುವುದು ನೋಡಿದರೆ ಹಾಗೆ ಅನಿಸುತ್ತಾ ಇದೆ. ನಿಜವಾದ ಕೀರ್ತಿ ಬದುಕಿಲ್ಲ ಅಂತಲೇ ಅನಿಸುತ್ತಾ ಇದೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ? ಲಕ್ಷ್ಮಿ ವಾಪಸ್ ತಿರುಗಿ ಬರುತ್ತಾಳ? ಈಗ ಇರುವುದು ಕೀರ್ತಿನ ಅಥವಾ ಕೀರ್ತಿಯ ರೂಪದಲ್ಲಿ ಇರುವವರು ಬೇರೆಯವರ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಸದಾ ಅಗತ್ಯ. ಹಾಗಾಗಿ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಪೂರ್ತಿ ವಿಡಿಯೋಗಳನ್ನು ವಾಚ್ ಮಾಡಿ. ಧನ್ಯವಾದಗಳು.